Hello, welcome to Sai Acupressure. ಇಂದಿನ ಟಾಪಿಕ್ ಅಪೆಂಡಿಸೈಟಿಸ್ ಅಥವಾ ಅಪೆಂಡಿಕ್ಸ್ನಲ್ಲಿ ಆಗುವಂಥ ಇನ್ಫ್ಲಮೇಷನ್ಸ್. What is appendicitis ಅಥವಾ ಅಥವಾ ಅಪೆಂಡಿಕ್ಸ್ ಅಂತ ಹೇಳಿದ್ರೆ, ನಮ್ಮ ದೊಡ್ಡ ಕರುಳೆಲ್ಲ ಕೊನೆಯಲ್ಲಿ ಒಂದು ಈ ಫಿಂಗರ್ ಟ್ಯೂಬ್ ಟೈಪ್ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ. ಅದನ್ನು ನಾವು ಅಪೆಂಡಿಸೈಟಿಸ್ ಅಂತ ಕರಿತೀವಿ. ಅದನ್ನು ಈ ಅಪೆಂಡಿಸೈಟಿಸ್ ಅಂದರೆ ಅದು ಇನ್ಫ್ಲಮೇಷನ್ಸ್. ಇನ್ಫ್ಲಮೇಷನ್ಸ್ ಅಂದರೆ ನಿಮ್ಮಲ್ಲಿ ಆಗಿರುವಂಥ ಫುಡ್ ಆಗಿರ್ಬೋದು ಅಥವಾ ಹೊಡೆತ ಬಿದ್ದಿ ಆಗಿರ್ಬೋದು, ಈ ಥರ ಆಗ್ತಾ ಇತ್ತು. ಅದಕ್ಕೆ ಇದರಿಂದ ನಿಮಗೆ ಅಪೆಂಡಿಸೈಟಿಸ್ ಆಗ್ತಾ ಇರುತ್ತೆ. ಇದಕ್ಕೆ ಕಾರಣಗಳೇನಪ್ಪ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಸಡನ್ ಮೂಮೆಂಟ್ಸ್ ಇರ್ಬೋದು ಅಥವಾ ಜ್ವರ ಬಂದಿರ್ಬೋದು, ಪ್ಯಾಂಕ್ರಿಯಾಸೈಟಿಸ್, ಗ್ಯಾಲ್ ಬ್ಲಾಡರ್ ಸ್ಟೋನ್ ಆಗಿದ್ರು ಕೂಡ ನಿಮಗೆ ಅದು ಅಪೆಂಡಿಸೈಟಿಸ್ ಆಗ್ತಾ ಇರುತ್ತೆ. ಈ ಅಪೆಂಡಿಸೈಟಿಸಿಗೆ ಅಕ್ಯೂಟ್ ಅಂದರೆ ಸ್ವಲ್ಪ ಆಗಿದ್ದಾಗ ಏನು ಥರ ಟ್ರೀಟ್ಮೆಂಟ್ ಕೊಡ್ಬೋದು ಅಥವಾ ಜಾಸ್ತಿ ಇದ್ದಾಗ ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೇಳೋದಕ್ಕೆ ಬೇರೆ ಬೇರೆ ಪಾಯಿಂಟ್ಸ್ಗಳು ಇರ್ತವೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಪಾಯಿಂಟ್ಸಲ್ಲಿ ಹೇಳ್ಕೊಟ್ಟಿರ್ತೀನಿ ಅಥವಾ ಎರಡು ಪಾಯಿಂಟ್ಸಲ್ಲಿ ಅದನ್ನು ಹೇಳ್ಕೊಡ್ತೀನಿ. ಆ ಇನ್ಫ್ಲಮೇಟರಿ ಪಾಯಿಂಟ್ಸನ್ನು ನಿಮಗೆ ಇದು ತಾತ್ಕಾಲಿಕ ಆಗಿರುತ್ತೆ ಅಥವಾ ನಿಮಗೆ ಸದ್ಯ ರಿಲೀಫ್ ಕೊಡುವಂಥ ಪಾಯಿಂಟ್ ಆಗಿರುತ್ತೆ. ಅದನ್ನು ನಾವು ಇನ್ಫ್ಲಮೇಟರೀಸ್ ಅದು ಆ ಇನ್ಫ್ಲಮೇಷನ್ಸ್ ಎಷ್ಟು ಕ್ರಾನಿಕ್ ಇದೆ ಅಥವಾ ಅಕ್ಯೂಟ್ ಇದೆ ಅನ್ನೋದು ಡಿಪೆಂಡೆಂಟ್ ಇರುತ್ತೆ ಅದಕ್ಕೆ. ಆ ಅಕ್ಯೂಟ್ ಮತ್ತು ಆ ಕ್ರಾನಿಕ್ ಪಾಯಿಂಟ್ಸನ್ನು ನಾವು ಇಲ್ಲಿ ಟ್ರೀಟ್ ಮಾಡ್ತಾ ಹೋಗ್ತೀವಿ. ಯಾವ ಪಾಯಿಂಟ್ಸ್ ಅಪ್ಪ ಅಂತ ಹೇಳಿದ್ರೆ, ಅಪೆಂಡಿಸೈಟಿಸಿಗೆ S T thirty six and point and S T thirty seven ಅಂತ ಕರಿತೀವಿ. ನಿಮ್ಮ ಅಂಗೈಲಿರುವಂಥ ಈ ಕಾಲದಲ್ಲಿ ಈ ಹೆಬ್ಬೆರಳಿದೆಯಲ್ಲ, ಈ ಹೆಬ್ಬೆರಳು ಸಾರಿ ಮಿಡಲ್ ಫಿಂಗರ್ ಅಥವಾ ನಿಮ್ಮ ತೋ ಮಧ್ಯದ ಬೆರಳಲ್ಲಿ ನಿಮ್ಮ ಈ ಗಣ್ಣಿನ ಮೇಲೆ ಕಾಣ್ತಿದ್ದಲ್ಲ, ಇಲ್ಲಿ ಮತ್ತೆ ಇಲ್ಲಿ ಈ ಎರಡೂ ಕಡೆ ಗ್ರೀನ್ ಕಲರ್ ಅಕ್ಯೂಟ್ಗೆ ಗ್ರೀನ್ ಕಲರ್ ಅಪ್ಲೈ ಮಾಡೋದ್ರಿಂದ ಕೂಡ ನಿಮಗೆ ಅಕ್ಯೂಟ್ ಅಪೆಂಡಿಸೈಟಿಸ್ನ ಪ್ಲೇನ್ ಇನ್ಫ್ಲಮೇಷನ್ಸನ್ನು ನಿಮಗೆ ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ಕ್ರಾನಿಕ್ ಇದ್ದಾಗ ಈ ಎರಡೂ ಪಾಯಿಂಟ್ ಜೊತೆಗೆ ನಿಮ್ಮ ಈ ಮಿಡಲ್ ಫಿಂಗರಿನ ಮೇಲಿಂದ ಸ್ವಲ್ಪ ಕೆಳಗಡೆ ಕಾಣ್ತಿದ್ದಲ್ಲ, ಇದನ್ನು ಈ ಪಾಯಿಂಟನ್ನು ನಾವು ಎಲ್ ಐ ವಿ ಟೂ ಅಂತ ಕರಿತೀವಿ. ಎಲ್ ಐ ವಿ ಟೂ ಅಂದರೆ ಲಿವರ್ ಪಾಯಿಂಟ್ ಅಂತ ಕರಿತೀವಿ. ಈ ಪಾಯಿಂಟ್ ಮೇಲೆ ಕೂಡ ಬ್ಲ್ಯಾಕ್ ಕಲರ್ ಅಪ್ಲೈ ಮಾಡೋದ್ರಿಂದ ಲಿವರ್ ಅಥವಾ ಈ ಅಪೆಂಡಿಸೈಟಿಸಿನ ನಿಮಗೆ ಇನ್ಫ್ಲಮೇಷನ್ಸನ್ನು ಕಮ್ಮಿ ಆಗ್ತಾ ಬರುತ್ತೆ, ಪೇಯ್ನ್ ಕಮ್ಮಿ ಆಗ್ತಾ ಬರುತ್ತೆ. ಅದರಿಂದ ಪರಿಪೂರ್ಣವಾಗಿ ನೋವು ಕಮ್ಮಿ ಆಗಬೇಕಂದ್ರೆ ಅದಕ್ಕೆ ಬೇರೆ ಮೆರಿಡಿಯನ್ ಟ್ರೀಟ್ಮೆಂಟ್ಸ್ ಅಂತ ಕೊಡ್ತಾ ಬರ್ತೀವಿ. ಆ ಮೆರಿಡಿಯನ್ಸ್ ಟ್ರೀಟ್ಮೆಂಟ್ಸನ್ನು ನೀವು ನಮ್ಮಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೋಬೋದು. ಸದ್ಯ ನಿಮಗೆ ಅಪೆಂಡಿಸೈಟಿಸಿಂದ ಪೇಯ್ನ್ ಬರ್ತಾ ಇದ್ದರೆ ಈ ಪಾಯಿಂಟ್ಸನ್ನು ಅಪ್ಲೈ ಮಾಡಿ ನೋಡಿ, ನಿಮಗೆ ಪಾಯಿಂಟ್ಸನ್ನು ಪೇಯ್ನ್ ರಿಲೀಫ್ ಆಗ್ತಾ ಇರುತ್ತೆ. ಈ ಲೈಕ್ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನನ್ನ ಈ ವಿಡಿಯೋ ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಈ ಬೇರೆ ಯಾವ್ದಾರ ನಿಮಗೆ ಟ್ರೀಟ್ಮೆಂಟ್ ಬೇಕು ಅಂದರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆನ್ಲೈನ್ ಟ್ರೀಟ್ಮೆಂಟ್ ಕೂಡ ಅವೈಲೇಬಲ್ ಇರುತ್ತೆ. Thank you.